ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ಯಾಮ್ ಜೆ ಪಿ ಹತ್ರ ಅದ್ಯಾವ ಕಾಫಿ ಎಸ್ಟೇಟ್ನ ಸರ್ ನೆನಪೇ ಆಗ್ತಿಲ್ಲ ಅಂತಾನೆ. ಮತ್ತೆ ಅವಳು ಲಾಯರ್ ಬುದ್ಧಿ ತೋರಿಸ್ತಾಳ ಅಥವಾ ತೆಪ್ಪಗೆ ಮನೆಯಲ್ಲಿ ಬಿದ್ದಿರ್ತಾಳ ಅನ್ನೋದಕ್ಕೆ ಸಣ್ಣ ಪರೀಕ್ಷೆ ಮಾಡಿದೆ ಶ್ಯಾಮ್. ಪರವಾಗಿಲ್ಲ, ಎಲ್ಲನೂ ನಾನು ಅಂದ್ಕೊಂಡಂಗೆ ನಡೀತಿದೆ ಅಂತಾರೆ ಜೆ ಪಿ. ಸೂಪರ್ ಸರ್ ನೀವು, ಆದರೂ ಭಾರ್ಗವಿ ನಿಮ್ಮ ಮನೆಗೆ ಬಂದಮೇಲೆ ಫುಲ್ ಚೇಂಜ್ ಆಗಿಬಿಟ್ಲಲ್ಲ ಸರ್, ಹಾರಾಡ್ತಿದ್ದವಳು ತೆಪ್ಪಗಿರೋದನ್ನು ನೋಡೋದಕ್ಕೆ ಒಂಥರ ಮಜವಾಗಿದೆ ಸರ್ ಅಂತಾನೆ ಶ್ಯಾಮ್. ಪಾಪ ನನ್ನ ಮಗನ ಹೆಂಡತಿ ಆಗೋ ಕನಸು ಕಾಣ್ತಿದ್ದಾಳೆ, ಈ ಕೇಸ್ ಮುಗಿಲಿ ಅವಳನ್ನು ಈ ಮನೆಯಿಂದ ಆಚೆ ದಬ್ತೀನಿ ಅಂತಾರೆ ಜೆ ಪಿ. ಈಚೆ ಅರ್ಜುನ್ ಭಾರ್ಗವಿ ಆಯಿಂಟ್ಮೆಂಟ್ ಹಚ್ಚಿದ್ದನ್ನು ನೆನ್ಪು ಮಾಡಿಕೊಂಡು ಖುಷಿ ಪಡ್ತಾ ಇರುವಾಗ ಬೃಂದ ಅರ್ಜುನ್ನ ನೋಡಿ, ಅರ್ಜುನ್ ಏನೋ ಇದು ಹಣೆ ಮೇಲೆ ಗಾಯ ಅಂತಾಳೆ. ಅದಕ್ಕೆ ದೇವಸ್ಥಾನದಲ್ಲಿ ಒಂಚೂರು ಕಾಚೂರು ತಾಗ್ತು, ಸಣ್ಣ ಗಾಯ ಆಯ್ತಷ್ಟೇ ಅಂತಾನೆ ಅರ್ಜುನ್. ನಿನ್ನ ಹೆಂಡತಿ ನಿನಗೆ ಔಷಧಿ ಹಚ್ಚಿ ಕೇರ್ ಮಾಡ್ತಿದ್ದದನ್ನು ನೋಡಿದೆ, ಅದಕ್ಕೆ ಒಳಗೆ ಬರಲಿಲ್ಲ. ಅಂದರೆ ನಿನ್ನ ಭಾರ್ಗವಿ ಮಧ್ಯೆ ಎಲ್ಲ ಸರಿ ಹೋಯ್ತಾ ಅರ್ಜುನ್ ಅಂತಾಳೆ ಬೃಂದ. ನಿಧಾನವಾಗಿ ಹತ್ತಿರ ಆಗ್ತಿದ್ವಿ ಅತ್ತಿಗೆ, ನಾನು ಬೇಕು ಅಂತಲೇ ನಿಜಾನ ಮುಚ್ಚಿಟ್ಟಿಲ್ಲ ಅನ್ನೋದು ಅವರಿಗೂ ಅರ್ಥ ಆಗ್ತಿದೆ. ಆದಷ್ಟು ಬೇಗ ನಾವಿಬ್ಬರು ಮೊದಲಿನ ಥರ ಆದರೆ ಸಾಕು ಅಂತಾನೆ ಅರ್ಜುನ್. ನೀವಿಬ್ಬರು ಒಂದಾದರೆ ಈ ಮನೆಯಲ್ಲಿ ಜಾಸ್ತಿ ಖುಷಿ ಪಡೋದು ನಾನೇ ಅರ್ಜುನ್, ನಿಮ್ಮಿಬ್ಬರು ಜೋಡಿಗೆ ಯಾರ ದೃಷ್ಟಿನೂ ಬೀಳದೇ ಇರಲಿ ಅಂತಾಳೆ ಬೃಂದ. ಬಂದಿದ್ದಾಳಲ್ಲ ವಂದನ, ಅಲ್ಲ ಅವಳು ಪದೇ ಪದೇ ಇಲ್ಲಿಗೆ ಯಾಕೆ ಬರ್ತಿದ್ದಾಳೆ, ಅವಳಿಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ಅಂತಾನೆ ಅರ್ಜುನ್. ನನಗೆ ಗೊತ್ತಿಲ್ಲ ಅರ್ಜುನ್, ನಾನು ಇಗ್ನೋರ್ ಮಾಡಿದೆ, ಬಟ್ ಸ್ಟಿಲ್ ಇಲ್ಲೇ ಇದ್ದಾಳೆ. ಮಾವನೇ ಹೇಳಿದಾರಲ್ಲ ಅವಳಿಗೆ ನೀನು ಯಾವಾಗ ಬೇಕಿದ್ದರೂ ಬರ್ಬೋದು, ಎಷ್ಟು ದಿನ ಬೇಕಿದ್ದರೂ ಇಲ್ಲೇ ಇರ್ಬೋದು ಅಂತ, ಇನ್ನು ನಾನೇನು ಹೇಳೋಕ್ಕಾಗುತ್ತೆ ಹೇಳು ಅಂತಾಳೆ ಬೃಂದ. ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ, ಸುಮ್ಮನೆ ನಮ್ಮ ನೆಮ್ಮದಿ ಹಾಳು ಮಾಡೋಕ್ಕೆ ಬಂದಿರ್ತಾಳಷ್ಟೇ ಅಂತಾನೆ ಅರ್ಜುನ್. ಪಾಪ ನಿನ್ನನ್ನೇ ಮದುವೆ ಆಗಬೇಕು ಅಂತ ಕನ್ಸ್ಕೊಂಡಿದ್ಲಲ್ಲ, ಅದಕ್ಕೆ ಹಾಗಾಡ್ತಾಳೆ, ನೀನೇನು ಬೇಜಾರು ಮಾಡ್ಕೋಬೇಡ ಅರ್ಜುನ್ ಅಂತಾಳೆ ಬೃಂದ. ಅತ್ತಿಗೆ ಸಾವಿರ ಕನ್ಸು ಕಾಣಲಿ, ಆದರೆ ಪ್ರೀತಿ ಮದುವೆ ಅನ್ನೋದು ಇಬ್ಬರು ಒಪ್ಪಿ ಆಗೋದಲ್ವಾ, ಅಷ್ಟು ಸಿಂಪಲ್ ವಿಷಯ ಅವಳಿಗೆ ಯಾಕೆ ಅರ್ಥ ಆಗ್ತಿಲ್ಲ, ಬೇರೆಯವ್ರ ಸಂಸಾರದಲ್ಲಿ ಮೂಗು ತೋರಿಸೋದು ಯಾಕತ್ತಿಗೆ ಅಂತಾನೆ ಅರ್ಜುನ್. ಹೀಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡ ಅರ್ಜುನ್, ಬೇರೆಯವರಿಂದ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗ್ತಿದೆ ಅಂದರೆ ನಿಮ್ಮ ಸಂಸಾರ ಗಟ್ಟಿ ಆಗಿಲ್ಲ ಅಂತ, ನಿಮ್ಮ ಸಂಸಾರನ ಉಳಿಸ್ಕೊಳ್ಳೋದು ಬಿಡೋದು ನಿನ್ನ ಕೈನಲ್ಲೇ ಇದೆ ಅಂತಾಳೆ ಬೃಂದ. ಈಚೆ ಭಾರ್ಗವಿ ಇನ್ಸ್ಪೆಕ್ಟರ್ ಪ್ರತಾಪ್ಗೆ ಕಾಲ್ ಮಾಡಿ ಹಲೋ ಅಂತಾಳೆ. I am sorry madam ಅಂತಾರೆ ಪ್ರತಾಪ್. ಸಾರಿನಾ, ಯಾಕೆ ಸರ್ ಅಂತಾಳೆ ಭಾರ್ಗವಿ. ನೀವು ಕಳಿಸಿರೋ ಸಾಕ್ಷಿ ನೋಡಿ ಶಾಕ್ ಆದೆ ಮೇಡಮ್. ಸಂಧ್ಯೆ ಸಾವಿಗೆ ಯಾರು ಕಾರಣ ಅಂತ ತಿಳ್ಕೊಳ್ಳೋಕೆ ಗಂಡನ ಮೇಲೆ ಅನುಮಾನ ಪಟ್ಟು ಅವನ ಬ್ಲಡ್ ಶ್ಯಾ ಶ್ಯಾಂಪಲ್ನ ಕಳಿಸಿದ್ದೀರಲ್ಲ, ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ತಪ್ಪಾಗಿ ಮಾತಾಡಿ ನಿಮ್ಮ ಮನಸ್ಸನ್ನು ನೋಯಿಸ್ಬಿಟ್ಟೆ, ಸಾರಿ ಮೇಡಮ್ ಅಂತಾರೆ ಪ್ರತಾಪ್. ಪರವಾಗಿಲ್ಲ ಸರ್, ಒಟ್ಟಿನಲ್ಲಿ ಸಂಧ್ಯಾ ಕೊಲೆ ಹಿಂದೆ ಯಾರಿದ್ದಾರೆ ಅಂತ ತಿಳ್ಕೊಳ್ಳೋದೇ ನಮಗೆ ಮುಖ್ಯ ಅಲ್ವಾ ಅಂತಾಳೆ ಭಾರ್ಗವಿ. ಆದರೂ ಸಂಧ್ಯಾ ಕೇಸ್ ಬಗ್ಗೆ ನೀವು ತೋರಿಸ್ತಿರೋ ನಿಷ್ಠೆಗೆ, ನೀವು ತಗೋತಿರೋ ರಿಸ್ಕ್ಗೆ ಒಂದು ಸಲ್ಯೂಟ್ ಹೊಡಿಲೇಬೇಕು ಮೇಡಮ್ ಅಂತಾರೆ ಪ್ರತಾಪ್. ಸರ್, ನಾನು ಕಳಿಸಿದ ಬ್ಲಡ್ ಶ್ಯಾಂಪಲ್ನ ನೀವು ಚೆಕ್ ಮಾಡಿಸಿದ್ರಾ ಅಂತಾಳೆ ಭಾರ್ಗವಿ. ಹೌದು ಮೇಡಮ್, ಆ ರಿಪೋರ್ಟ್ನ ತಗೊಂಡು ನೇರವಾಗಿ ನಿಮಗೆ ಫೋನ್ ಮಾಡ್ತಿದ್ದೀನಿ ಅಂತಾರೆ ಪ್ರತಾಪ್. ಸರ್, ಅವತ್ತು ಸಂಧ್ಯೆ ಸಾವಾದಾಗ ಸ್ಪಾಟಲ್ಲಿ ಒಂದು ಬ್ಲಡ್ ಶ್ಯಾಂಪಲ್ ಸಿಕ್ಕಿತ್ತಲ್ಲ, ಆ ಬ್ಲಡ್ ಶ್ಯಾಂಪಲ್ಗೂ ಈ ಬ್ಲಡ್ ಶ್ಯಾಂಪಲ್ಗೂ ಏನಾದರೂ ಮ್ಯಾಚ್ ಆಗ್ತಿದೆಯಾ ಅಂತಾಳೆ ಭಾರ್ಗವಿ. ಮೇಡಮ್, ಒಂದು ವೇಳೆ ಮ್ಯಾಚ್ ಆದರೆ ಏನು ಮಾಡ್ತೀರಾ ಮೇಡಮ್ ಅಂತಾರೆ ಪ್ರತಾಪ್. ಇದರಲ್ಲಿ ಯೋಚನೆ ಮಾಡೋದು ಏನಿದೆ ಸರ್, ಸಂಧ್ಯಾಗೆ ನ್ಯಾಯ ಕೊಡಿಸೋದೇ ನಮ್ಮ ಗುರಿ ಅಂತಾಳೆ ಭಾರ್ಗವಿ. ಮೇಡಮ್, ಈ ವಿಷಯನ ಹೇಗೆ ಹೇಳೋದು ನನಗೆ ಗೊತ್ತಾಗ್ತಿಲ್ಲ ಅಂತಾರೆ ಪ್ರತಾಪ್. ಈಚೆ ಅರ್ಜುನ್ ಏನು ಹೇಳ್ತಿದ್ದೀರಾ ಅತ್ತಿಗೆ ಅಂತಾನೆ. ಭಾರ್ಗವಿನ ಎಲ್ಲಿವರೆಗೂ ನಿನ್ನ ಕೆಲಸಕ್ಕೆ ಹೋಗದೇ ಇರೋ ಹಾಗೆ ತಡಿತೀಯೋ ಅಲ್ಲಿವರೆಗೆ ಮಾವ ಖುಷಿಯಾಗಿರ್ತಾರೆ. ನಿಮ್ಮಿಬ್ಬರ ಮಧ್ಯೆ ಬೇರೆ ಯಾರೂ ಬರಲ್ಲ. ಭಾರ್ಗವಿ ಈ ಕೇಸನ್ನು ಮುಂದುವರಿಸ್ತೀನಿ, ಮಾವನ ವಿರುದ್ಧ ನಿಲ್ಲಿಸ್ತೀನಿ ಅಂತ ಹೊರಟ್ರೆ ನಿಮ್ಮಿಬ್ಬರ ಮಧ್ಯೆ ಬಿರುಕು ಬೀಳ್ಬೋದು ಅರ್ಜುನ್ ಅಂತಾಳೆ ಬೃಂದ. ಅತ್ತಿಗೆ, ನೀವು ಹೇಳ್ತಿರೋದೇನೋ ನಿಜ, ಆದರೆ ಭಾರ್ಗವಿ ಅವರಿಗೆ ಅವರದೇ ಆದ ಕನಸು ಅಂತ ಇರುತ್ತಲ್ವ, ಅವ್ರ ಜೀವನದಲ್ಲಿ ಹೇಗಿರಬೇಕು ಹೇಗಿರಬಾರ್ದು ಅಂತ ರಿಸ್ಟ್ರಿಕ್ಟ್ ಮಾಡೋದಕ್ಕೆ ನಾನು ಯಾರತ್ತಿಗೆ? ಫಾರ್ ಎಕ್ಸಾಂಪಲ್, ನನ್ನನ್ನು ಬ್ರೋನ ಅಥವಾ ಚಿಕ್ಕುನ ಅಥವಾ ಡ್ಯಾಡ್ನ ಯಾರೇ ಆದರೂ ಹೀಗೆ ಹಿಡ್ದಿದ್ದಿದ್ರೆ ನಾವು ಸುಮ್ಮನೆ ಇರ್ತಿದ್ವಾ? ಇಲ್ಲ ಅಲ್ವಾ? ಹಾಗಂದಮೇಲೆ ಅವರು ಹುಡುಗಿ ಅನ್ನೋ ಕಾರಣಕ್ಕೆ ಅವ್ರು ಕೆಲ್ಸಕ್ಕೆ ಹೋಗಬಾರ್ದು ಅಂತ ತಡೆಯೋದು ಎಷ್ಟು ಸರಿ ಹೇಳಿ ಅಂತಾನೆ ಅರ್ಜುನ್. ಅರ್ಜುನ್, ಅದು ಈ ಮನೆ ಪದ್ಧತಿ ಅಲ್ವಾ, ಅದನ್ನು ಕ್ವಶನ್ ಮಾಡೋಕ್ಕೆ ನಾವ್ಯಾರು ಹೇಳು ಅಂತಾಳೆ ಬೃಂದ. ಅತ್ತಿಗೆ, ಇದರಲ್ಲಿ ರೀತಿ ನೀತಿ ಪದ್ಧತಿ ಅನ್ನೋ ಮಾತು ಬರಲ್ಲ, ಇದನ್ನು ಬೇಸಿಕ್ ಜೆಂಡರ್ ಇಕ್ವಾಲಿಟಿ ಅಂತಾರೆ. ನೀವು ಒಂದು ಹೆಣ್ಣಾಗಿ ಭಾರ್ಗವಿ ಕಷ್ಟ ನಿಮಗೂ ಅರ್ಥ ಆಗುತ್ತಲ್ವಾ? ಅವರು ಈ ಮನೆಗೆ ಹೊಂದ್ಕೊಳ್ಳೋಕ್ಕೆ ತುಂಬ ಟ್ರೈ ಮಾಡ್ತಿದ್ದಾರೆ. ಅದೇನೇ ಆಗಲಿ ಅವರು ಈ ಮನೆಗೆ the best ಸೊಸೆ ಆಗ್ತಾರೆ ಅನ್ನೋ ನಂಬಿಕೆ ನನಗಿದೆ. ಮನೆಯವರಿಗೆ ಭಾರ್ಗವಿ ಒಳ್ಳೆತನ ಬೇಗ ಅರ್ಥ ಆಗಲಿ ಅಂತ ನಾನು ಕಾಯ್ತಿದ್ದೀನಿ. ಆಮೇಲೆ ನಾನೇ ಹೋಗಿ ಡ್ಯಾಡ್ ಹತ್ರ ಮಾತಾಡ್ತೀನಿ, ಭಾರ್ಗವಿಯವರು ಮತ್ತೆ ಕೆಲಸಕ್ಕೆ ಹೋಗೋ ಥರ ನಾನು ಮಾಡ್ತೀನಿ ಅಂತಾನೆ ಅರ್ಜುನ್. ಭಾರ್ಗವಿನ ತಡೆಯೋಣ ಅಂದ್ಕೊಂಡ್ರೆ ಇವನೇ ಉಲ್ಟಾ ಹೊಡೆಯೋ ಥರ ಇದ್ದಾನಲ್ಲ, ಒಳ್ಳೆತನ ಅಂತೆ ಒಳ್ಳೆತನ, ಅವಳು ಒಳ್ಳೆತನದಿಂದ ನನ್ನ ಜೀವನ ಬೀದಿಗೆ ಬರುತ್ತಷ್ಟೇ ಅಂತ ಬೃಂದ ಯೋಚನೆ ಮಾಡಿ, ಅರ್ಜುನ್ ಆ ತಪ್ಪು ಮಾತ್ರ ಮಾಡಬೇಡ, ಹೆಂಡತಿಗೆ ಸಪೋರ್ಟ್ ಮಾಡೋ ನಿನ್ನ ಮಾತು ಯೋಚನೆ ತಪ್ಪಲ್ಲ, ಆದರೆ ಭಾರ್ಗವಿನೇ ನಾನು ಕೆಲಸಕ್ಕೆ ಹೋಗಲ್ಲ, ಅರ್ಜುನ್ಗೆ ಒಳ್ಳೆ ಹೆಂಡತಿ ಆಗಿರ್ತೀನಿ ಅಂತ ಹೇಳ್ತಿದ್ದಾಳಲ್ವಾ, ಸುಮ್ಮನೆ ಹೊರಗೆ ಹೋಗಿ ಮೈಮೇಲೆ ಸಮಸ್ಯೆ ಹೇಳ್ಕೊಳ್ಳೋದು ಬೇಡ, ಮನೆಯಲ್ಲಿರೋದು ಜೊತೆಗೆ ಜಗಳ ಕದನ ಇದ್ಯಾವುದು ಬೇಡ, ಅರ್ಜುನ್ ಜೊತೆ ನೆಮ್ಮದಿಯಾಗಿದ್ದರೆ ಸಾಕು ಅಂತ ಅನಿಸಿರ್ಬೋದು ಅಲ್ವಾ ಅಂತ ಹೇಳ್ತಾ, ಒಬ್ಬ ವ್ಯಕ್ತಿನ ಕನ್ವಿನ್ಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಕನ್ಫ್ಯೂಸ್ ಮಾಡಬೇಕಂತೆ, ಈ ಕನ್ಫ್ಯೂಷನ್ ಕ್ಲಿಯರ್ ಆಗೋ ಅಷ್ಟರಲ್ಲಿ ಕೆ ಎಸ್ಸೇ ಮುಗ್ದಿರುತ್ತೆ ಅಂತ ಯೋಚನೆ ಮಾಡ್ತಾ ಬೃಂದ, ಅರ್ಜುನ್ ಗುಟ್ಟಾಗಿ ಕೆಲಸ ಮಾಡ್ತಿಲ್ಲ ಅಲ್ವಾ ಅವಳು ಅಂತಾಳೆ ಬೃಂದ. ಇಲ್ಲ ಅತ್ತಿಗೆ, ಕೆ ಎಸ್ ವಿಷಯನ ಸಂಪೂರ್ಣವಾಗಿ ಬಿಟ್ಬಿಟ್ಟಿದ್ದಾರೆ ಅಂತಾನೆ ಅರ್ಜುನ್. ಆಗ ಬೃಂದ ಅಲ್ಲಿಂದ ಹೋಗ್ತಾಳೆ. ಈಚೆ ಪ್ರತಾಪ್, ಮೇಡಮ್ ಸ್ಪಾಟಲ್ಲಿ ಸಿಕ್ಕಿರೋ ಬ್ಲಡ್ ಶ್ಯಾಂಪಲ್ಗೂ ಈಗ ನೀವು ಕಳಿಸಿರೋ ಬ್ಲಡ್ ಶ್ಯಾಂಪಲ್ಗೂ ಹೊಂದಾಣಿಕೆ ಆಗ್ತಿಲ್ಲ ಮೇಡಮ್, ಸಂಧ್ಯಾ ಸಾವಿಗೂ ನಿಮ್ಮ ಗಂಡ ಅರ್ಜುನ್ ಪಾಟೀಲ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಮೇಡಮ್ ಅಂತಾರೆ. ಆಗ ಭಾರ್ಗವಿ ಹೇಳ್ತಾಳೆ, ಮೇಡಮ್ ಇಷ್ಟೆಲ್ಲ ಆದರೂ ನೀವು ಮತ್ತೆ ಸಂಧ್ಯಾ ಬಗ್ಗೆನೇ ಯೋಚಿಸ್ತಿದ್ದೀರಲ್ಲ, you are really great madam, ನಿಮ್ಮ ಗಂಡ ನಿರಪರಾಧಿ ಅಂತ ಪ್ರೂವ್ ಆಯ್ತಲ್ಲ, ಅವ್ರ ಬಗ್ಗೆ ಅನುಮಾನ ಪಡಬೇಕಾಗಿಲ್ಲ ಮೇಡಮ್ ಅಂತಾರೆ Pratap. Thank you so much sir ಅಂತಾಳೆ ಭಾರ್ಗವಿ. ನಿಮಗೆ ಇನ್ಯಾರಾದರೂ ಮೇಲೆ ಅನುಮಾನ ಇದೆಯಾ ಮೇಡಮ್ ಅಂತಾನೆ ಪ್ರತಾಪ್. ನನಗೆ ಈ ಮನೇಲಿರೋ ಕೆಲವ್ರ ಬಗ್ಗೆ ಅನುಮಾನ ಇದೆ, ಹಾಗೆ ಈ ಮನೆಯವ್ರು ಆ ಶಕ್ತಿ ಪ್ರಸಾದ್ ಮನೆಯವರು ತುಂಬ ಕ್ಲೋಸ್ ಆಗಿದ್ದಾರೆ. ಆ ಮನೆಯವ್ರ ಬಗ್ಗೆನೂ ನನಗೆ ಸಂದೇಹ ಇದೆ. ಸಾಕ್ಷಿಗಳನ್ನು ಹುಡುಕ್ತಿದ್ದೀನಿ, ನನಗೆ ತಿಳಿದ ಕೂಡಲೇ ನಿಮಗೆ ಅಪ್ಡೇಟ್ ಮಾಡ್ತೀನಿ ಅಂತಾಳೆ ಭಾರ್ಗವಿ. Okay madam. Madam, ನೀವೀಗ ತೋಳುಗಳ ಮಧ್ಯೆ ಇದ್ಕೊಂಡು ಹೋರಾಡ್ತಿದ್ದೀರಾ, ಅವ್ರಿಗೆಲ್ಲ ಕರುಣೆ ಇಲ್ಲದೆ ಇರೋ ಕಟುಕರು ಮೇಡಮ್, ಸ್ವಲ್ಪ ಹುಷಾರಾಗಿರಿ ಅಂತ ಕಾಲ್ ಕಟ್ ಮಾಡ್ತಾರೆ ಪ್ರತಾಪ್. ಆಗ ಭಾರ್ಗವಿ ಕರಿಮಣಿ ಹಿಡ್ಕೊಂಡು, ಅರ್ಜುನ್ ನೀನೇನೂ ತಪ್ಪು ಮಾಡಿಲ್ಲ ಅಂತ ಸಾಬೀತಾಯಿತು. ನಿನ್ನ ಮೇಲೂ ಸಂದೇಹ ಪಟ್ಟಿದ್ದಕ್ಕೆ ನನ್ನ ಕ್ಷಮಿಸ್ಬಿಡು. ಸಂಧ್ಯಾ ಪರ ಲಾಯರ್ ಆಗಿ ಹೀಗೆ ಮಾಡಿದೆ, ಬೇರೆ ದಾರಿ ಇರಲಿಲ್ಲ, ನನ್ನ ಮನಸ್ಸಿಗೂ ಸಮಾಧಾನ ಇರಲಿಲ್ಲ. ಇನ್ನು ಮುಂದೆ ಒಬ್ಬ ಲಾಯರ್ ಆಗಿ ನಾನು ನಿನ್ನ ನಂಬ್ತೀನಿ, ಹಾಗೆ ನಿನ್ನ ಹೆಂಡತಿಯಾಗಿಯೂ ನಂಬ್ತೀನಿ ಅಂತ ಯೋಚನೆ ಮಾಡ್ತಾಳೆ ಭಾರ್ಗವಿ. ಈಚೆ ರವಿಯವರು ಬರ್ತಾ, ಸ್ವಾಭಿಮಾನದಿಂದ ಕೆಲಸ ಮಾಡೋಣ ಅಂದ್ಕೊಂಡ್ರೆ ಅಲ್ಲೂ ಮರ್ಯಾದೆ ಇಲ್ಲ. ಅಲ್ಲ, ಕಣ್ಣೆದುರಿಗೆ ಒಬ್ಬರಿಗೆ ಮೋಸ ಆಗುವಾಗ ನೋಡ್ಕೊಂಡು ಹೇಗೆ ಸುಮ್ಮನೆ ಇರೋದಕ್ಕಾಗುತ್ತೆ? ಅವರೇನು ನನ್ನ ಕೆಲಸದಿಂದ ತೆಗೆಯೋದು? ಮರ್ಯಾದೆ ಇಲ್ಲದೆ ಇರೋ ಜಾಗಕ್ಕೆ ನಾನೇ ಹೋಗಲ್ಲ ಅಂತಾರೆ. ಆಗ ಪೂರ್ಣಿಮಾ ಒಬ್ಬರೇ ನಡ್ಕೊಂಡು ಬರ್ತಾ ಬೀಳೋಕೆ ಶುರು ಆಗ್ತಾರೆ. ಆಗ ರವಿ ಅವರನ್ನು ಹಿಡ್ಕೊಂಡು, ಪೂರ್ಣಿ ಜ್ವರ ಬಂದಿದೆಯಲ್ಲೇ, ಒಬ್ಬಳೇ ಯಾಕೆ ಇಲ್ಲಿ ನಡ್ಕೊಂಡು ಬರ್ತಿದ್ಯಾ ಅಂತಾರೆ. ಮೈ ಬೆಚ್ಚಗಾಯ್ತಲ್ಲ, ಮಾತ್ರೆ ತಗೊಳ್ಳೋಕೆ ಮೆಡಿಕಲ್ ಶಾಪ್ಗೆ ಹೋಗ್ತಿದ್ದೆ ಅಂತಾರೆ ಪೂರ್ಣಿಮಾ. ಕಲ್ಪನಾ ಇಲ್ವಾ ಮನೇಲಿ ಅಂತಾರೆ ರವಿ. ಕೆಲಸಕ್ಕೆ ಹೋಗಿದ್ದಾಳೆ ಅಂತಾರೆ ಪೂರ್ಣಿಮಾ. ಫೋನ್ ಮಾಡಿದರೆ ನಾನೇ ತರ್ತಿರ್ಲಿಲ್ವಾ, ಸರಿ ಬಾ ಆಸ್ಪತ್ರೆಗೆ ಹೋಗೋಣ ಅಂತಾರೆ ರವಿ. ಏನೂ ಬೇಡ ರೀ, ಮನೆಯಲ್ಲಿ ಕಷಾಯ ಮಾಡ್ಕೊಂಡು ಕುಡ್ತಿದ್ದೀನಿ, ಇವಾಗ ಮಾತ್ರೆ ತಗೊಂಡು ನುಂಗಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತಾರೆ ಪೂರ್ಣಿಮಾ. ನಿನ್ನ ಮನೆಗೆ ಬಿಟ್ಟು ನಾನು ಮೆಡಿಕಲ್ ಶಾಪ್ಗೆ ಹೋಗಿ ಮಾತ್ರೆ ತರ್ತೀನಿ ಅಂತಾರೆ ರವಿ. ರೀ ಏನಿದು ಶರ್ಟ್ ಮೇಲೆ ಹೀಗೆ ಕಲೆ ಆಗಿದೆಯಲ್ಲ ಅಂತಾಳೆ ಪೂರ್ಣಿಮಾ. ಟೀ ಕುಡಿಯುವಾಗ ಚೆಲ್ಲೋಯ್ತು ಅಂತಾರೆ ರವಿ. ನೋಡ್ಕೊಂಡು ಕುಡಿಯೋದಲ್ವೇನ್ರಿ, ಶರ್ಟ್ ಕಲೆ ಹೋಗಲ್ಲ, ಬಟ್ಟೆ ಹಾಳಾಗೋಯ್ತು ಅಂತಾರೆ ಪೂರ್ಣಿಮಾ. ನಡಿ ಮನೆಗೆ ಹೋಗೋಣ ಅಂತಾರೆ ರವಿ. ಇಲ್ಲೇ ಎಲ್ಲಾದರೂ ಕೂತಿದ್ದ ಆಮೇಲೆ ಮನೆಗೆ ಹೋಗೋಣ ಅಂತಾರೆ ಪೂರ್ಣಿಮಾ. ಯಾಕೆ ಪೂರ್ಣಿ ಅಂತಾರೆ ರವಿ. ನಾವೀಗ ಮನೆಗೆ ಹೋದರೆ ಆ ಓನರ್ ಮಗ ಬಾಗಿಲು ತೆಗೀತಿದ್ದ ಹಾಗೆ ಮನೆಗೆ ಬಂದು ಕೂತ್ ಬಿಡ್ತಾನ್ರಿ, ಬಾಡಿಗೆ ಕಟ್ಟಬೇಕಲ್ವಾ? ಅಯ್ಯೋ ನೀವ್ಯಾಕೆ ಹೀಗೆ ಯೋಚನೆ ಮಾಡ್ತಿದ್ದೀರಾ, ಮುಖ ಯಾಕೆ ಹೀಗೆ ಸಪ್ಪಗೆ ಮಾಡ್ಕೋತೀರಾ? ಈಗ ಹೇಗೋ ನೀವು ಕೆಲ್ಸಕ್ಕೆ ಹೋಗ್ತಿದ್ದೀರಲ್ಲ, ಸಂಬಳ ಬಂದ ತಕ್ಷಣ ಬಾಡಿಗೆ ಕಟ್ಬಿಡೋಣ, ನೀವೇನು ಯೋಚನೆ ಮಾಡಬೇಡಿ, ಆ ಸಂಬಳದ ದುಡ್ಡಲ್ಲಿ ಎಷ್ಟು ಉಳಿಯುತ್ತೋ ಅಷ್ಟರಲ್ಲೇ ನಾನು ಮನೆ ನಡೆಸ್ತೀನಿ ಅಂತಾರೆ ಪೂರ್ಣಿಮಾ. ನನ್ನ ಸ್ವಾಭಿಮಾನಕ್ಕಿಂತ ಮನೆ ಮರ್ಯಾದೆ ಮು ಮುಖ್ಯ, ಆ ಕೆಲಸನ ನಾನು ಮಾಡ್ತೀನಿ ಅಂತ ಯೋಚನೆ ಮಾಡ್ತಾರೆ ರವಿ. ನನ್ನ ಮಾತು ಕೇಳಿಸ್ತಾ ಬನ್ನಿ ಹೋಗೋಣ ಅಂತಾರೆ ಪೂರ್ಣಿಮಾ. ನಾಳೆಯಿಂದ ಡಬಲ್ ಶಿಫ್ಟಿಂಗ್ ಮಾಡೋಕೆ ಹೇಳಿದ್ದಾರೆ ಕಣೆ, ಹೋಗಿ ಮಾಡ್ತೀನಿ. ಡಬಲ್ ಶಿಫ್ಟ್ ಮಾಡಿದರೆ ಆದಷ್ಟು ಬೇಗ ಬಾಡಿಗೆನೂ ಕೊಟ್ಬಿಡೋಣ ಅಂತಾರೆ ರವಿ. ಡಬಲ್ ಶಿಫ್ಟ್ ಮಾಡಿದರೆ ನಿಮ್ಮ ಆರೋಗ್ಯದ ಗತಿ ಏನ್ರಿ ಅಂತಾರೆ ಪೂರ್ಣಿಮಾ. ನನ್ನ ಆರೋಗ್ಯದ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯಾ, ದೇವಸ್ಥಾನದಲ್ಲಿ ಒಂದು ಅರ್ಧ ಗಂಟೆ ಕೂತು ಕಾಲ ಕಳೆದು ಹೋಗೋಣ ಬಾ ಅಂತಾರೆ ರವಿ. ಈಚೆ ವಂದನಾ ಅರ್ಜುನ್ ರೂಮಿಗೆ ಬರ್ತಾಳೆ. ನೀನು ಯಾಕೆ ಇಲ್ಲಿಗೆ ಬಂದೆ, ಏನು ಕೆಲಸ ಇಲ್ಲಿ, ನಡಿ ಹೊರಗಡೆ ಅಂತಾನೆ ಅರ್ಜುನ್. ಅರ್ಜುನ್ ಅಂತ ವಂದನಾ ಅರ್ಜುನ್ನ ಕೈ ಹಿಡ್ಕೋತಾಳೆ. ಕೈ ಬಿಡು ವಂದನಾ ಅಂತ ತಳ್ತಾನೆ ಅರ್ಜುನ್. ದೂರ ತಳ್ತಿದ್ಯಾ, ನಾನಂದರೆ ನಿನಗೆ ಇಷ್ಟ ಇಲ್ವಾ ಹೇಳು ಅಂತ ಮತ್ತೆ ಅರ್ಜುನ್ನ ಮುಟ್ತಾಳೆ ವಂದನಾ. ಕೈ ತೆಗಿ ಅಂದೆ, ಬಾಯಿ ಬಿಟ್ಟು ಹೇಳಿದರೆ ಅರ್ಥ ಆಗಲ್ವಾ, ಸುಮ್ಮನೆ ಇರಿಟೇಟ್ ಮಾಡಬೇಡ ಅಂತಾನೆ ಅರ್ಜುನ್. ಹಣೆಗೆ ಆಯಿಂಟ್ಮೆಂಟ್ ಹಚ್ತೀನಿ ಅಂದರೆ ಇರಿಟೇಟ್ ಯಾಕೆ ಆಗ್ತಿದ್ಯಾ ಅಂತಾಳೆ ವಂದನಾ. ಏನೂ ಬೇಕಾಗಿಲ್ಲ, ಮೊದಲು ಹೊರಗಡೆ ನಡಿ ಅಂತಾನೆ ಅರ್ಜುನ್. ನಾನು ಬಂದರೆ ಇರಿಟೇಟ್ ಆಗ್ತೀಯ, ಅದೇ ಆ ಭಾರ್ಗವಿ ಕೈ ಹಿಡ್ಕೊಂಡು ಆಯಿಂಟ್ಮೆಂಟ್ ಹಚ್ಚಿದರೆ ಓಕೆ ಅಲ್ವಾ ಅಂತಾಳೆ ವಂದನಾ. ಅವಳು ನನ್ನ ಹೆಂಡತಿ, ನಮ್ಮಿಬ್ಬರ ಮಧ್ಯೆ ಬಂದು ಕೇಳೋಕೆ ನೀನ್ಯಾರು ಅಂತಾನೆ ಅರ್ಜುನ್. ಈ ರೂಮ್ ಇದೆಯಲ್ಲ, ಇದು ನನ್ನ ರೂಮ್ ಆಗ್ತಿತ್ತು, ಇಷ್ಟೊತ್ತಿಗೆ ನಾನು ನಿನ್ನ ಹೆಂಡತಿ ಆಗಿರ್ತಿದ್ದೆ, ಈಗ ನನ್ನ ಜಾಗದಲ್ಲಿ ಅವಳಿದ್ದಾಳೆ ಅನ್ನೋದನ್ನು ನೀನು ಮರಿಬೇಡ ಅಂತಾಳೆ ವಂದನಾ. ಜಸ್ಟ್ ಸ್ಟಾಪ್ it, ನನ್ನ ನಿನ್ನ ಮದುವೆ ಆಗಲ್ಲ, ನಾನು ಈಗ ಬೇರೆಯವ್ರ ಗಂಡ ಅನ್ನೋದನ್ನು ಅರ್ಥ ಮಾಡ್ಕೊ. ಈ ಥರ ಚಿಕ್ಕ ಮಕ್ಕಳ ಥರ ಆಟ ಮಾಡಿದರೆ ಏನು ಯೂಸ್ ಇಲ್ಲ, ಕೇಳಿಸ್ಕೊ, ನನ್ನ ಮನಸ್ಸಲ್ಲಾಗಲಿ ನನ್ನ ಲೈಫಲ್ಲಾಗಲಿ ಯಾವತ್ತೂ ನಿನಗೆ ಜಾಗ ಇಲ್ಲ ಅಂತ ಅರ್ಜುನ್ ಕೂಗ್ತಾನೆ. ಆಗ ಚಾಪೆ ದಿಂಬನ್ನು ವಂದನ ನೋಡಿ ಜೋರಾಗಿ ನಗ್ತಾಳೆ. ಏಯ್ ಯಾಕೆ ನಗ್ತಿದ್ಯಾ ಅಂತಾನೆ ಅರ್ಜುನ್. ಯಾಕೆ ನಾಟಕ ಆಡ್ತಿದ್ಯಾ, ನಿಮ್ಮ ನೀವಿಬ್ಬರು ಇನ್ನೂ ಹತ್ರ ಆಗಿಲ್ಲ, ನಿಮ್ಮಿಬ್ಬರ ನಡುವೆ ಏನೂ ನಡೆದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾಳೆ ವಂದನಾ. ನೋಡು, ನನ್ನ ಪರ್ಸ್ನಲ್ ವಿಷಯದಲ್ಲಿ ಮೂಗು ತೋರ್ಸೋಕೆ ಬರಬೇಡ ಅಂತಾನೆ ಅರ್ಜುನ್. ನನ್ನ ನಿನ್ನ ನಡುವೆ ಪರ್ಸ್ನಲ್ ಏನು ಬಂತು ಅರ್ಜುನ್, ಸುಮ್ಮನೆ ಈ ಪ್ರೀತಿ ನಾಟಕ ಯಾಕೆ? ನಿನ್ನ ಪ್ರೀತಿನ ಅವಳು ಅರ್ಥ ಮಾಡ್ಕೊಳ್ಳಲ್ಲ, ಸಿಟ್ಟು ಮಾಡ್ಕೋತಾಳೆ, ನಿನ್ನ ಹತ್ರ ಜಗಳ ಮಾಡ್ತಾಳೆ, ಕೊಬ್ಬು ತೋರಿಸ್ತಾಳೆ, ಅವಳಿಗೋಸ್ಕರ ದೇವದಾಸ್ ಥರ ಕಾಯ್ತೀನಿ ಅನ್ನೋದು ವೇಸ್ಟ್ ಅರ್ಜುನ್. ನಿನ್ನ ಫೀಲಿಂಗ್ಸ್ನ ನಾನು ಅರ್ಥ ಮಾಡ್ಕೋತೀನಿ, ಅವಳನ್ನು ಬಿಟ್ಬಿಡು, ನಾವಿಬ್ಬರು ಹ್ಯಾಪಿಯಾಗಿ ಜಾಲಿಯಾಗಿ ಮದುವೆ ಆಗೋಣ ಅಂತಾಳೆ ವಂದನಾ. ಏಯ್ ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತಾಡು, ಇಷ್ಟು ಹೊತ್ತು ನಿನ್ನ ಇಲ್ಲಿ ನಿಲ್ಲಿಸ್ಕೊಂಡು ಮಾತಾಡಿದ್ದೆ ತಪ್ಪು, ನಡಿ ಆಚೆ ಅನ್ನುವಾಗ ಅರ್ಜುನ್ ಕೈ ವಂದನಾ ಕಣ್ಣಿಗೆ ತಾಗುತ್ತೆ. ವಂದನಾ I am sorry ಅಂತ ವಂದನಾ ಕಣ್ಣನ್ನು ಉರಿಸ್ತಾನೆ ಅರ್ಜುನ್. ಆಗ ವಂದನಾ ನಾಟಕ ಮಾಡ್ತಾ ಅವನ್ನ ಬೆಡ್ ಮೇಲೆ ತಳ್ಳಿ ಅವನ ಮೈ ಮೇಲೆ ಬೀಳ್ತಾಳೆ. ಆಗ ಭಾರ್ಗವಿ ರೂಮ್ ಡೋರ್ನ ಓಪನ್ ಮಾಡಿ ಅವರಿಬ್ಬರನ್ನ ನೋಡಿ ಶಾಕ್ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.